ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಮೊದಲನೇದಾಗಿ ಎಲ್ಲರಿಗೂ ಕ್ರೋದಿ ನಾಮ ಸಂವತ್ಸರ ಆರ್ಥಿಕ ಶುಭಾಶಯಗಳು. ಸೊ ಈ ವರ್ಷ ನೀವು ಏನೇನು ಅನ್ಕೊಂಡಿದ್ದೀರೋ ಸೊ ಪ್ರತಿಯೊಂದು ನೆರವೇರ್ಲಿ. ಅದ್ರ ಜೊತೆ ಜೊತೆಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನಮ್ಮ ಆರೋಗ್ಯ ಚೆನ್ನಾಗಿದ್ರೇನೆ ಅಲ್ವಾ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದು. ಸೊ ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ. ugadi ಹಬ್ಬ ಅಂತಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ಕೋತೀವಿ. ಸೊ ನಮ್ಮ ವರ್ಷ ಪ್ರಾರಂಭ ಆಗೋದೇ ugadi ಹಬ್ಬದಿಂದ. ಸೊ ugadi ಹಬ್ಬದಿಂದ ಸಾಲು ಸಾಲಾಗಿ ನಮ್ಗೆ ಹಬ್ಬಗಳು ಬರ್ತಿರುತ್ತೆ. ಹಾಗೆ ugadi ಹಬ್ಬದ ದಿನ ನಾವೇನು ರೆಸಿಪಿಗಳನ್ನ ಪ್ರಿಪೇರ್ ಮಾಡ್ತೀವಿ, ಸೊ ಅದಕ್ಕೆ ತುಂಬಾನೇ ಪ್ರಾಮುಖ್ಯತೆ ಇದೆ. ಇವೆಲ್ಲದಕ್ಕೂ ಮೀರಿ ನಾವು ugadi ಹಬ್ಬದ ದಿನ ಬೇವು ಬೆಲ್ಲವನ್ನ ತಿಂತೀವಿ. ಸೊ ಬೇವು ಬೆಲ್ಲವನ್ನ ತಿನ್ನೋದ್ರ ಹಿಂದೆ ಒಂದು ಸೈಂಟಿಫಿಕ್ ರೀಸನ್ ಇದೆ. ಸೊ ಬೇವು ಕಹಿ ಅಂಶ ಇರುತ್ತೆ, ಹಾಗೆ ಬೆಲ್ಲ ಸಿಹಿ ಅಂಶ ಇರುತ್ತೆ. ಈ ಎರಡೂ ಸೇರಿದಾಗ ನಮ್ಗದು ದೇಹಕ್ಕೆ ಒಳ್ಳೆ ಪೌಷ್ಟಿಕತೆಯನ್ನ ಕೊಡುತ್ತೆ. ಸೊ ಹಾಗಾಗಿ ಬೇವು ಬೆಲ್ಲವನ್ನ ನಾವು ಸ್ವೀಕಾರ ಮಾಡ್ತೀವಿ. ಇನ್ನು ನಾವು ಧಾರ್ಮಿಕವಾಗಿ ಮಾತಾಡೋದಾದ್ರೆ ನಮ್ಮ ಜೀವನದಲ್ಲಿ ಸಿಹಿ ಆಗಿರ್ಬೋದು, ಕಹಿ ಆಗಿರ್ಬೋದು, ಎರಡನ್ನು ಸಮ ಪ್ರಮಾಣದಲ್ಲಿ ನಾವು ಸ್ವೀಕಾರ ಮಾಡಿದ್ರೆ ನಮ್ಮ ಜೀವನ ಪರಿಪೂರ್ಣತೆಯನ್ನ ಹೊಂದುತ್ತೆ. ಸೊ ಹಾಗಾಗಿ ನಾವು ಹಬ್ಬದ ದಿನ ಬೇವು ಬೆಲ್ಲವನ್ನ ಸ್ವೀಕಾರ ಮಾಡ್ತೀವಿ. ಇನ್ನು ಕೆಲವರು ugadi ಪಚ್ಚಡಿ ಅಂತ ಮಾಡ್ತಾರೆ. ಸೊ ಆಂಧ್ರ ಕಡೆ ಇರುವಂತವ್ರು ತುಂಬಾ ಹೆಚ್ಚಾಗಿ ಪ್ರಿಪೇರ್ ಮಾಡ್ತಿರ್ತಾರೆ. ಸೊ ಈ ಒಂದು ugadi ಪಚ್ಚಡಿಯಲ್ಲಿ ಮಾವಿನಕಾಯಿ ಬಳಸ್ತಾರೆ, ಹುಣಸೆ ಹಣ್ಣು ಬಳಸ್ತಾರೆ, ಅದ್ರ ಜೊತೆಗೆ ಉಪ್ಪು, ಮೆಣಸು, ಸ್ವಲ್ಪ ಖಾರ, ಈ ರೀತಿ ಎಲ್ಲವನ್ನ ಮಿಕ್ಸ್ ಮಾಡಿ ಸೊ ಅವರು ಅದನ್ನ ಪ್ರಸಾದವಾಗಿ ಸ್ವೀಕಾರ ಮಾಡ್ತಾರೆ.
ಸೊ ನೋಡಿದ್ರಲ್ಲ ugadi ಪಚ್ಚಡಿ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಹಬ್ಬದ ದಿನ ಎಲ್ಲರಿಗೂ ನಮ್ಮ ಮನೆಯಲ್ಲಿ ಅಪ್ಪ ನೀಟಾಗಿ ಎಣ್ಣೆನ ಹಚ್ತಾರೆ. ಸೊ ಈ ಎಣ್ಣೆಯಲ್ಲಿ ಕೊಬ್ಬರಿ ಎಣ್ಣೆ ಬಳಸಿರ್ತೀವಿ, ಅದ್ರ ಜೊತೆಗೆ ಎಳ್ಳೆಣ್ಣೆ, ಹರಳೆಣ್ಣೆ, ಸೊ ಈ ಮೂರು ಎಣ್ಣೆನ ಮಿಕ್ಸ್ ಮಾಡಿ ನೀಟಾಗಿ ಬಾಡಿಗೆಲ್ಲ ಅಪ್ಲೈ ಮಾಡ್ತೀವಿ. ಬಾಡಿಗೆ ಈ ರೀತಿ ಆಯಿಲನ್ನು ಅಪ್ಲೈ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಿ ಆಗುತ್ತೆ. ಸೊ ನಿಮಗೆಲ್ಲಾದರೂ ಲೈಕ್ ಪೇಯ್ನ್ಸ್ ಇದ್ರೂ ಸಹ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಪೂರ್ತಿ ಫೇಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡ್ತಿದ್ದಾರೆ ನಮ್ಮ ಡ್ಯಾಡಿ. ಎವ್ರಿ ಇಯರ್ ನಾನು ನಮ್ಮ ಡ್ಯಾಡಿ ಹತ್ರನೇ ಹಚ್ಚಿಸ್ಕೊಳ್ಳೋದು. ಸೊ ಹಾಗಾಗಿ ಈ ರೀತಿ ಪೂರ್ತಿಯಾಗಿ ಹಚ್ಚಿಸ್ಕೊಂಡು ಸ್ವಲ್ಪ ಬಿಸಿಲಲ್ಲಿ ನಾನು ನಿಂತ್ಕೊಂಡೆ, ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಈ ಎಣ್ಣೆ ಜಿಡ್ಡು ಅಂಶ ಹೋಗಬೇಕು ಅಂತಂದರೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ಬಳಸಬೇಕು. ಈಗಾಗಲೇ ನಿಮಗೆ ಹೇಳಿದ್ದೀನಿ ನಾನು ಬಾತ್ ಪೌಡರನ್ನು ಯೂಸ್ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಅದೇ ಪೌಡರ್. ನೆಕ್ಸ್ಟ್ ಅದ್ರ ಜೊತೆಗೆ ತಲೆ ಸ್ನಾನ ಮಾಡಬೇಕು ಅಂತಂದರೆ ನಾನಿಲ್ಲಿ ಸೀಗೆಕಾಯನ್ನು ಬಳಸ್ತಿದ್ದೀನಿ. ಸೊ ಶಾಂಪೂಸ್ ಮತ್ತು ಸೋಪ್ ಪೂರ್ತಿಯಾಗಿ ಅವಾಯ್ಡ್ ಮಾಡ್ತೀನಿ ಹಬ್ಬದ ದಿನ. ಸೊ ಅದರ ಒಂದು ಫೀಲಿಂಗೇ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಎವ್ರಿ ಡೇ ನಾವು ಸೋಪ್ಸನ್ನು ಯೂಸ್ ಮಾಡಿ ಸೊ ಈ ರೀತಿ ಯೂಸ್ ಮಾಡಿದ್ರೆ ನಮಗೊಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಟ್ರೈ ಮಾಡಿ ನೋಡಿ ಇಷ್ಟ ಆದರೆ. ನೆಕ್ಸ್ಟ್ ಒಂದು ಕ್ಯೂಟ್ ಆಗಿರುವಂಥ ಒಂದು ರಂಗೋಲಿನ ಹಾಕಿದ್ದೀನಿ. ಹಾಗೆ ಲೈಕ್ ಎಂಟ್ರೆನ್ಸಲ್ಲಿ ಈ ರೀತಿ ಡೆಕೋರೇಟ್ ಮಾಡಿದ್ದೀವಿ. ಸೊ ಎಲ್ಲರೂ ಹಬ್ಬ ಅಂತಂದರೆ ಇನ್ನು ಬೇವಿನ ಸೊಪ್ಪು ಯೂಸ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಹೂವಿನ ರೇಟ್ ಅಂತೂ ತುಂಬ ಜಾಸ್ತಿ ಇತ್ತು. ಸೊ ಹಾಗಾಗಿ ಹೂವನ್ನು ಸ್ವಲ್ಪ ಬಳಸಿದ್ದೀವಿ. ಅಪ್ಪ ಪೂಜೆ ಮಾಡ್ತಿದ್ದಾರೆ. ಸೊ ಪ್ರತಿ ವರ್ಷ ugadi ಹಬ್ಬದ ದಿನ ನಾವು ಪಂಚಾಂಗವನ್ನು ತಂದು ಸೊ ದೇವ್ರ ಮನೆಯಲ್ಲಿ ಇಟ್ಟು ಸೊ ಪೂಜೆ ಮಾಡಿ ನಾವು ಮತ್ತೆ ಉಪಯೋಗಿಸ್ತೀವಿ. ಸೊ ಏನೇ ನಾವು ದಿನ ಚೆನ್ನಾಗಿದೆಯಾ ಅಥವಾ ಯಾವುದೇ ರೀತಿ ನಾವು ಟೈಮ್ ಏನೇ ನೋಡಬೇಕು ಅಂತಂದರೂ ನಮಗೆ ಪಂಚಾಂಗ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ಪ್ರತಿ ವರ್ಷ ಪಂಚಾಂಗವನ್ನು ತರ್ತಾ ಇರ್ತೀವಿ. ಸೊ ಅದನ್ನು ದೇವ್ರ ಹತ್ರ ಇಟ್ಟು ಮತ್ತು ಅದರಲ್ಲಿ ಏನಿದೆ ಹೇಗಿದೆ ಅಂತಂದ್ಬಿಟ್ಟೆಲ್ಲ ನೋಡಿ ಚೆಕ್ ಮಾಡ್ತೀವಿ. ಸೊ ಪೂಜೆ ಆಯಿತು. ಸೊ ಎಲ್ಲ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಅಡುಗೆ ಮನೆಗೆ ಎಂಟ್ರಿ. ಸೊ ಅಡುಗೆ ಮನೆಯಲ್ಲಿ ನನಗೋಸ್ಕರ ನಮ್ಮ ಮಮ್ಮಿ ಸ್ಪೆಷಲ್ಲಾಗಿ ಒಬ್ಬಟ್ಟನ್ನು ಮಾಡಿದ್ದಾರೆ. ಸೊ ಒಬ್ಬಟ್ಟು ಸ್ಪೆಷಲ್ ಅಂತ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಏನು ತಿನ್ನಲ್ಲ ಅಂತಂದ್ಬಿಟ್ಟು ಡ್ರೈ ಫ್ರೂಟ್ಸ್ನ ಬಳಸಿ ಕಾಯಿ ಒಬ್ಬಟ್ಟನ್ನು ಮಾಡಿದ್ದಾರೆ. ಸೊ ಎವ್ರಿ ಇಯರ್ ಡ್ರೈ ಫ್ರೂಟ್ಸನ್ನು ಬಳಸಿ ಮಾಡ್ತಾರೆ. ಸೊ ಅದೇ ರೀತಿ ಈ ವರ್ಷವೂ ಮಾಡಿದ್ದಾರೆ. ಸೊ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಸೊ ತುಂಬಾ ಇತ್ತು. ನನಗಿಲ್ಲಿ ಎಲೆಯಲ್ಲಿ ಒಂದು ಸ್ಪೇಸ್ ಇರಲಿಲ್ಲ. ಸೊ ಹಾಗಾಗಿ ಕೆಲವು ಐಟಮ್ಸ್ ಮೈನ್ ಮೈನ್ ಇರೋದನ್ನು ನಾನು ಹಾಕಿದ್ದೀನಿ. ಸೊ ತುಂಬಾ ಐಟಮ್ಸ್ ಮಾಡಿದರು. ಸೊ ಸ್ವಲ್ಪ ಮಟ್ಟಿಗೆ ನನಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಅದರಲ್ಲೂ ನಾನು ಪೂರ್ತಿಯಾಗಿ ತಿನ್ನೋದಕ್ಕಾಗಲಿಲ್ಲ, ಯಾಕಂದರೆ ಇಷ್ಟು ದಿನ ಫುಡ್ಡನ್ನು ಅವಾಯ್ಡ್ ಮಾಡಿ, ರೈಸ್ ಎಲ್ಲ ಅವಾಯ್ಡ್ ಮಾಡಿ ಒಂದೇ ದಿನ ಅಷ್ಟು ಐಟಮ್ಸ್ನ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಅಂತ ಅನಿಸೋದು. ಸೊ ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ತಿಂದು ಒಂದು ಕ್ರೇವಿಂಗ್ಸ್ ಏನಿದೆ ಅದನ್ನು ಕಂಟ್ರೋಲ್ ಮಾಡಿಕೊಂಡೆ. ಸೊ ಬೇಳೆ ಒಬ್ಬಟ್ಟಂತೂ ತುಂಬ ಟೇಸ್ಟಿಯಾಗಿತ್ತು. ಆಲ್ರೆಡಿ ನಾನು ಲಾಸ್ಟ್ ವೀಕ್ ಮಾಡಿದ್ದೆ ಅಲ್ಲ, ಸೊ ಅದಕ್ಕಿಂತಲೂ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ರು ಅಮ್ಮ. ಸೊ ನಾನು ಮಾಡಬೇಕು ಅಂತಂದರೆ ನಂಗೆ ಟೈಮ್ ಆಗಿಲ್ಲ, ಎಲ್ಲ ಅದು ಇದು ಡೆಕೋರೇಷನ್ ಮಾಡಿಕೊಂಡು ಮನೇಲಿ ಕೆಲಸ ಮಾಡಿಕೊಂಡು ಸೊ ನನಗೆ ಟೈಮ್ ಆಗೋಯಿತು. ಸೊ ಮನೆ ಕೆಲಸ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿಕೊಂಡು ಮಾಡಿದ್ವಿ. ಸೊ ಇದು ಡ್ರೈ ಫ್ರೂಟ್ಸ್ ಒಬ್ಬಟ್ಟು ಸೊ ತುಂಬ ಟೇಸ್ಟಿಯಾಗಿತ್ತು. ಸೊ ನಾವು ಡಯಟಲ್ಲಿದ್ದಾಗ ಈ ರೀತಿ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಲೈಕ್ ಫ್ರೂಟ್ಸ್ ಆಗಿರ್ಬೋದು, ಈ ಥರ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಸೊ ನಮಗದು ಹೆಲ್ಪ್ ಆಗುತ್ತೆ. ರೈಸನ್ನು ಅವಾಯ್ಡ್ ಮಾಡಬೇಕು. ಇಲ್ಲಿ ನನಗೆ ರೈಸ್ ಹೆಚ್ಚಾಗಿ ತಿನ್ನೋಕ್ಕಾಗಲಿಲ್ಲ, ಜಸ್ಟ್ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆ ಅಷ್ಟೇ, ಬಟ್ ನನಗೆ ಅಷ್ಟು ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ. ಸೊ ನೀವೇನಪ್ಪ ಅಂತಂದರೆ ಊಟ ಮಾಡೋವಾಗಲೂ ಅಷ್ಟೇ, ಫಸ್ಟ್ ನೀವು ಲೈಕ್ ಕೋಸಂಬರಿ ಈ ಥರದ್ದನ್ನೆಲ್ಲ ತಿಂದು ಅದಾದಮೇಲೆ ರೈಸನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ಯಾಕಂತಂದರೆ ಫೈಬರ್ ಐಟಮ್ನ ಮೊದಲು ತಿನ್ನೋದ್ರಿಂದ ಸೊ ನಮಗದು ಅಷ್ಟು ಬೇಗ ಫ್ಯಾಟಾಗಿ ಟರ್ನ್ ಆಗೋದಿಲ್ಲ.
ಇದನ್ನೆಲ್ಲ ಕಂಪ್ಲೀಟ್ ಮಾಡಿ ನಾವು ರೈಸನ್ನು ಕೊನೆಯಲ್ಲಿ ತಿನ್ನೋದ್ರಿಂದ ಆಲ್ಮೋಸ್ಟ್ ನಮ್ಮ ಸ್ಟಮಕ್ ಸಹ ಫಿಲ್ ಆಗಿರುತ್ತೆ. ಸೊ ಹಾಗಾಗಿ ರೈಸನ್ನು ಸಹ ಕಮ್ಮಿ ತಿಂತೀವಿ. ಸೊ ಮೊದಲೇ ನಾವು ರೈಸನ್ನು ತಿಂದ್ಬಿಟ್ಟಿದ್ದೀವಿ ಅಂತಂದರೆ ಹೊಟ್ಟೆ ತುಂಬ ನಾವು ಊಟ ಮಾಡಿಬಿಡ್ತೀವಿ. ಸೊ ಹಾಗಾಗಿ ಸೊ ಪಲ್ಯಗಳನ್ನು ಮೊದಲು ತಿನ್ನೋದಕ್ಕೆ ಟ್ರೈ ಮಾಡಿ. ಸೊ ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡಬೇಕು, ಸೊ ಮನೆಯಲ್ಲೇ ಇದ್ದು ಯಾವುದೇ ರೀತಿ ಟ್ರೀಟ್ಮೆಂಟ್ಸ್ ತಗೊಳ್ಳದೆ, ಯಾವುದೇ ಒಂದು ಮೆಡಿಸನ್ಸ್ ತಗೊಳ್ಳದೆ ನೀಟಾಗಿ ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ ನನ್ನ ವಿಡಿಯೋಸ್ ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು, ತುಂಬಾ ಈಸಿ ಡಯಟ್ ಯಾವ ರೀತಿ ಮಾಡಬೇಕು, ಯಾವ ಥರದ ಫುಡ್ಗಳನ್ನು ನಾವು ತಿನ್ನಬೇಕು, ಏನನ್ನು ಅವಾಯ್ಡ್ ಮಾಡಬೇಕು ಅನ್ನೋದು ಪ್ರತಿಯೊಂದು ಡೀಟೇಲಾಗಿ ನಾನು ಪೋಸ್ಟ್ ಮಾಡಿದ್ದೀನಿ. ಸೊ ನೀವು ಬೇಕಾದರೆ ಚೆಕ್ ಮಾಡ್ಬೋದು. ಸೊ ವೆಯ್ಟ್ ಲಾಸಲ್ಲಿ ಇರುವಾಗ ಲೈಕ್ ಚೀಟ್ ಮೀಲ್ಸ್ ಯಾವ ರೀತಿ ಇರಬೇಕು, ಯಾವ ಟೈಮಲ್ಲಿ ತಿನ್ನಬೇಕು, ಯಾವ ಟೈಮಲ್ಲಿ ನಿದ್ದೆ ಮಾಡಬೇಕು, ಪ್ರತಿಯೊಂದು ಇನ್ ಡೀಟೇಲಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನಾನು almost ten K Gs weight reduce ಆಗಿದ್ದೀನಿ. ಸೊ ನಾನು ಇಷ್ಟು ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ತೀನಿ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ವೆಯ್ಟ್ ಲಾಸ್ ಮಾಡಿ ನನಗೆ ತುಂಬ ಖುಷಿ ಇದೆ. ಅದ್ರ ಜೊತೆಗೆ ಹೆಲ್ದಿಯಾದ ಲೈಫ್ ಸ್ಟೈಲನ್ನು ನಾನು ಲೀಡ್ ಮಾಡ್ತಾಯಿದ್ದೀನಿ. ತುಂಬ ಜನ ನನ್ನನ್ನು ನೋಡಿ ಇನ್ಸ್ಪೈರ್ ಆಗಿದ್ದಾರೆ. ಸೊ ಅದಕ್ಕೆ ತುಂಬ ಖುಷಿ ಅನಿಸುತ್ತೆ. ಲೈಕ್ ನಾನು ಒಬ್ರಿಗೆ ಇಷ್ಟರ ಮಟ್ಟಿಗೆ ತಿಳಿಸೋ ಅಷ್ಟು ಅವರಲ್ಲಿ ಅವೇರ್ನೆಸ್ನ ಕ್ರಿಯೇಟ್ ಮಾಡಿದ್ದೀನಿ ಅನ್ನೋದೊಂದು ಖುಷಿ ಇದೆ ನನಗೆ. ಸೊ ನನ್ನ ಹೆಲ್ದಿಯಾದ ಲೈಫ್ ಸ್ಟೈಲ್ ಅಂತೂ ನಾನು ಆಲ್ಮೋಸ್ಟ್ ಎಂಜಾಯ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಾದ ಮಾರನೇ ದಿನ like non veg. So non veg ನಾನು ತಿಂದು ಆಲ್ಮೋಸ್ಟ್ ಟೂ ಮಂತ್ಸ್ ಆಗಿದೆ. ಸೊ ವಿಡಿಯೋಸ್ಗಳನ್ನು ಪೋಸ್ಟ್ ಮಾಡ್ತಿರ್ತೀನಿ, ಬಟ್ ನಾನು ತಿನ್ನೋದಿಲ್ಲ. ಸೊ ಮನೆಯಲ್ಲಿರೋರಿಗೆ ನಾನು ಮಾಡಿಕೊಟ್ಟೆ. ಸೊ ಎಲ್ಲರ ಮನೆಯಲ್ಲೂ ಹಬ್ಬ ಮಾಡ್ತಾರೆ. ugadi ಹಬ್ಬದ ಮಾರನೇ ದಿನ ನಾನ್ ವೆಜ್ಜನ್ನು ಮಾಡ್ತಾರೆ. ಅದೇ ರೀತಿ ನಾನು ಮಟನ್ ಫ್ರೈ ಮಾಡಿದ್ದೆ, ಮಟನ್ ಗ್ರೇವಿ ಮಾಡಿದ್ದೆ, ಹಾಗೆ ನಾಟಿ ಕೋಳಿ ಸಾಂಬಾರು ಮಾಡಿದ್ದೆ. ಸೊ ವೆಯ್ಟ್ ಲಾಸಲ್ಲಿ ನಾಟಿ ಕೋಳಿ ಅಂತ ಅನ್ನೋದು ತುಂಬಾ ಒಳ್ಳೆಯದು. ಸೊ ಯಾರೆಲ್ಲ ನಾನ್ ವೆಜ್ ತಿಂತೀರಾ ಖಂಡಿತ ಟ್ರೈ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you so much ಹಾಗೂ ನಮಸ್ತೆ. Have a nice day.